ತರುಣ್ ಸುಧೀರ್ ಅವರ ಮದುವೆಗೆ ನಾನು ಬಂದಿದ್ದೀನಿ. ಭಾಳ ದಿನದ ಪರಿಚಯ. ಅವರ ತಾಯಿಯವರು ನಮ್ಮ BJPಯಲ್ಲಿ ದೊಡ್ಡ ಲೀಡರ್ ಆಗಿದ್ರು ಅವ್ರ ತಾಯಿಯವರು. ಅದು ಒಂದು ರೀತಿ ನಮಗೂ ಅವ್ರಿಗೂ ಇರುವಂಥ ಸ್ನೇಹ. ಅದೇ ರೀತಿ ತರುಣ್ ಸುಧೀರ್ ಅವರು ಕೂಡ ಭಾಳ ವರ್ಷಗಳಿಂದ ನನಗೆ ಪರಿಚಯ. ಅವರ ಹಲವಾರು ಸಿನಿಮಾಗಳು ಹಿಟ್ಟಾಗಿದೆ. ಅಂದರೆ ಒಬ್ಬ ನಿರ್ದೇಶಕರಾಗಿ, ಯಶಸ್ವಿ ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗದಲ್ಲಿ ಬೆಳೀತಾ ಇರುವಂಥ ಒಬ್ಬ ಯುವಕ. ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ಬಂದಿದ್ದೀನಿ. ಅವರ ದಾಂಪತ್ಯ ಜೀವನ ಸುಖಕರವಾಗಿರಲಿ, ಇನ್ನಷ್ಟು ಕನ್ನಡ ಚಿತ್ರರಂಗದ ಸೇವೆಯನ್ನು ಮಾಡುವಂಥ ಅವಕಾಶ. ಹಿಂದೆ ನಾವೆಲ್ಲ ಪುಟ್ಟಣ್ಣ ಕಂಗಾಲ ಅವ್ರನ್ನಂಥವ್ರನ್ನೆಲ್ಲ ಒಳ್ಳೊಳ್ಳೆ ನಿರ್ದೇಶಕರನ್ನ ನೋಡ್ತಾ ಇದ್ದೀರಿ. ಇವತ್ತವರೆಗೂ ಪುಟ್ಟಣ್ಣ ಕಂಗಾಲ ಅಂತ ಇವತ್ತು ಗೆಜ್ಜೆ ಪೂಜೆ ಇರ್ಬೋದು, ನಾಗರಾವ್ ಇರ್ಬೋದು, ಈ ಥರದ್ದೆಲ್ಲ ಇವತ್ತು ನಾವು ನೆನಪು ಮಾಡ್ಕೊಂತೀರಿ. ಆ ಸಾಲಿಗೆ ಇವರು ಕೂಡ ಸೇರಲಿ ಅನ್ನೋ ಆಶೀರ್ವಾದವನ್ನು ಮಾಡಿ ಅವರ ದಾಂಪತ್ಯ ಜೀವನ ಒಳ್ಳೇದಾಗಲಿ ಅಂತ ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದೀನಿ.